ಮುಂದೆ ಏನಾಗ್ಯದ ಇದು ಎಲ್ಲ ಕಡೆ ಬಿಡುದು.
ಹೌದು.
ಯಾಕಂದ್ರ ಪರಸು ಮಾಸ್ತರ್ ಯಾವಾಗ ಪಿಂಟು ಮಾಸ್ತರ್ಗೆ ನೋಡ್ತೇಳಿ ಯೂಟ್ಯೂಬ್ದವ್ ನೀ ತಂದಾನಂದ್ರ ನಾಳೆಗೆ 5 ಆಗತನ ಆರ್ತಿ ಅಂತೇಳಿ ಅಂದೆ ಅಂದ್ರೆ ನೀವು ಬದಲು ಹುಟ್ಟದಂಗ ಮತ್ತೆ.
ಹೌದು ಹೌದು.
ಸುಳ್ಳಿಲ್ರಿ, ನಾಳೆ ಹಗಲತ್ನು ಹಾಡಿಕೆ ಆಗಲಿ, ಪುಕಟ್ ಹಾಡಿಕೆ. ಗುರುನಾಥ ಕಾಕ ಇಟ್ಟೆ ಹೋರಪ್ಪ ನೀವು ಅನ್ಬೇಡ್ರಿ, ನಿಮ್ಗೆ ವಜ್ಜೆ ಏನಾಗೋದು ಅಂತದ. ಇವ ಎಟ್ಟು ಮಾತಾಡ್ತಾನ ಮಾತಾಡಿ ಫಳಿ ಅವ ಗುರಿ ಇಟ್ಟು ಬಂದನ ಪಿಂಟು ಮಾಸ್ತರ್ ಕೆಡುತ್ತೇಳಿ. ಒಂದು ವೇಳೆ ಪಿಂಟು ಮಾಸ್ತರ್ ಇಲ್ಲಿ ಬಿದ್ದ ಅಂದ್ರೆ ಇನ್ನು ಕಬ್ಬೂರೂರಿಗೆ ನಾ ಮಾರಿ ತೋರ್ಸಲ್ಲ.
ಹೌದು ಹೌದು ಹೌದು.
ಅವನಿಗೆ ಮಾತಾಡಕ್ಕೆ ಕೊಡ್ರಿ. ಈ ಫಳಿನ ಅವ ನೋಡ್ಲಿಕ್ಕೆ ಬಂದಾನಲ್ಲ, ನಾಳೆ ಸಂಜೆ 5 ಅಂದಾನಲ್ಲ ಗುರಬ್ ಕಾಕ, ವಿಷಯ ಹಾಳಾಗಬಾರ್ದು, ನಿಮ್ಮ ಮನೆ ಮಗತ್ತಿನ ನಂದು ವಿನಂತಿ ಅದ. ನಾಳೆ ಸಂಜೆ 5 ಗಂಟೆ ಅಂದಾನ. ನಾ ಇವತ್ತು ಸುಳ್ಳಂತೂ ಹೇಳಂಗಿಲ್ಲ. ನೀವು ಕಬ್ಬೂರದವ್ರು ಹಿಂಗೆ ಹಿಂಗೆ ಮಾಡಿ ಹೊತ್ತೊಂಡು ಆರತಿ ಮಾಡ್ತಾರೆ ಕೆಲವರು.
ಹೌದು.
ದೈವದವ್ರಿಗೆ ನಂದು ವಿನಂತಿ ಅದ.
ಹೌದು.
ಪರಸು ಮಾಸ್ತರ್ ಎಲ್ಲಿ ತನ 5 ಗಂಟೆ ತನ ಅಂದಾನ ನೋಡ್ರಿ, ನಾಳೆಗೆ 5 ಗಂಟೆ ತನ ಹಾಡಿಕೆ ಆಗಬೇಕು. ನೀವು ಏನು ಕೊಟ್ರಿ ಇದೇ ರೊಕ್ಕನಾಗ ಹಾಡಿಕೆ ಆಗಬೇಕು. ನಾ ಹಾಡ್ಲಿಕ್ಕೆ ಸಿದ್ಧಿದ್ದ ಸಬದ ಕೈ ಅಂತ ಹೇಳ್ತೆ. ಆಗಲಿ, ನಾಳೆಗೆ ಹೊತ್ತು ಹೊಂಟ ಬಳಕ ಹಗಲಿ ಹಾಡಿಕೆ ಪುಕಟ್ ಆಗಬೇಕು. ಇವತ್ತೇನದ ಇವತ್ತು ತಾಲೂಕ ಜಿಲ್ಲಾ ಇದು ಹಾಲು ಮತದ ಪ್ರಶ್ನೆ ರೀ ಅಂದಿ.
ಹೌದು.
ಹಿಂದ ಬೀರದೇವರು ಆಗೋದು ಪೌಡಿ ಸದ್ದು ನಡ್ದದಂದಿದ. ಇದಕ್ಕೆ ಹಾಲು ಮತದ ಪ್ರಶ್ನೆ ಅಂತಾರೇನು ಮತ್ತೆ ಯಾವ್ದು ಏನೋ ಅಲ್ಲಿ ಅಲ್ಲಿ ಮಾಲಾಶ್ರೀ ಹುಟ್ಟ್ಯಾಳ ತಿಳಿದ ನಿನಗೆ?
ಹೆಂಗ್ರಿ ಮಾಸ್ತರ?
ಆ ಇಲ್ಲ, ಕೇಳೋದು ಸಿದ್ಧದ. ಇನ್ನೊಂದು ಮಾತ.
ಏನ್ರಿಪ್ಪ ಇನ್ನೊಂದು ಮಾತ?
ಈಗ ವಾಟ್ಸಪ್ ಆಗ್ಯದ.
ಹೌದು.
ರಾತ್ರಿ ಫೋನ್ ಹಚ್ಚಿ ಮಾತಾಡೋದು, ನೀ ಇದೇ ಕೇಳು, ನಾ ಇದೇ ಕೇಳ್ತಾ, ಇದ್ರ ಉತ್ತರ ಇದೇ ಹೇಳು, ಇದ್ರ ಉತ್ತರ ಇದೇ ಹೇಳು, ಹಿಂಗೂ ಮೇಳ ಭಾಳ ಆಗ್ಯಾವ.
ಹಾ, ಹಿಂಗೂ ಅದಾವ ಮ್ಯಾಳ.
ಆ ಮುಷಿದ್ದ ಮುತ್ತನ ಮಠ ಮನೆಯಾಗ ಮದಗೊಂಡ ಮುತ್ತನ ಶಿಸ್ಮಾಗಾಗಿ ಸತ್ಯ ಹೇಳ್ತೀನಿ, ಆ ಫಳಿ ನಂದು ಬಿದ್ರ ಹರಕತಿಲ್ ಕರಿ ಯಾವನಿಗೆ ಮಿಲಾಪು ಕೊಟ್ಟು ಕೈ ಕೊಟ್ಟೆಂದು ಹಡಿಕೆ ಮಾಡಿಲ್ಲ.
ಹೌದು ಹೌದು ಹೌದು.
ಅದು ಬೇಕಾದಾಗಲಿ
ಬೆಳ್ಳಿ ಸಕ್ಕರೆ ಹೇಳಿ.
ಆ ಫಳಿ ನಂದು ಬೀಳಿ.
ಹೌದು.
ಖರಿ ಯಾವನಿಗೂ ಹೇಳಿ ಕುಸ್ತಿ ಮಾಡೋದು ಇದು ಆಳ್ಗಿ ಪಿಂಟು ಮಾಸ್ತರ್ ಧರ್ಮದಾಗ ಇದು ನನ್ನ ನಿಯತದೊಳಗೆ ಇಲ್ಲ.
ಹೌದು ಹೌದು.
ನಾವು ಒಂದೇ ವರ್ಷ ಹಾಡಿಕೆ ಮಾಡಿ ನಿಯತ್ ಮಾಡಿ ಹಾಡೋದು.
ಹೌದು.
ನೀವು ಸೋಲಾಪುರ ಜಿಲ್ಲಾದಂದು ಇಲ್ಲಿಗೆ ಒಂದು 15, 16, 17 ಸಾವಿರ ಕೊಟ್ಟು ನಮಗೆ ಕರೆಸ್ತೀರಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಇಲ್ಲಿ ಮಹಾಳಿಂಗರ ಮತ್ತೆ ನಿನಗೆ ನಾವು ಬರುವಾಗ ಅಂದ್ರೆ ಏ ಪಿಂಟು ಮಾಸ್ತರ್ನು ಮಾತಾಡ್ಕೊಡೋದಿಲ್ಲ.
ಹೌದು.
ನಮ್ಮವ್ರಿಗೆ ಮಾತಾಡ್ಕೊಟ್ಟಿಲ್ಲಲ್ಲ.
ಹೌದು.
ಇದು ನಮ್ಮ ತಲೆ ಅಂತ ಹೋಗ್ಬೇಕು ಮೊದಲು, ನಮ್ಮವರು ನಿಮ್ಮವರು ಅನ್ನೋದು.
ಹೌದು.
ನೀವು ಊರಾನವ್ರು ಒಂದಿರ್ರಿ.
ಹೌದು.
ಊರಾನವ್ರು ಗಟ್ಟಿ ನಿತ್ರ ತಿಳ್ರಿ, ಮ್ಯಾಳ ಬೆಕ್ಕಾದ ಮಿಲಾಪ್ ಮಾಡ್ರಿ, ನೀವು ಮುಂದೆ ಅವ್ರ ಆಟ ನಡೀತಂದ್ರೆ ಆಳೆ ಕೇಳ್ರಿ.
ಹೌದು ಹೌದು, ನಡೆಯೋದಿಲ್ಲ.
ಇಲ್ಲಿ ಒಂದು ನಿಮಗೆ ಮನಿ ಮಗ ತಿಳಿ ವಿನಂತಿ ಹೇಳಿದರು ಪರಸು ಮಾಸ್ತರ್ ಅವರು.
ಏನು ಹೇಳಿದ್ರಿಪ್ಪ?
ನಮ್ಮದು ಅಕ್ಕಲಕೋಟ ತಾಲೂಕ.
ಹೌದಾ, ತಳೆವಾಡ.
ತಳೆವಾಡದಾಗ ಮಾತಾಡ್ಗೊಟ್ಟಿತ್ತಲ್ಲ, ನಾನೇ ಟೇಜಿಗೆ ಬಂದು ಮಾತಾಡ್ಗೊಟ್ಟಿದ.
ಹೌದು ಹೌದು, ನಾನೇ ಹೇಳಿದ ಜನರಿಗೆ.
ಜನರಿಗೆ.
ಹೌದು.
ಇರ್ಲಿ, ಅವರು ತಿಳಿದಟ್ಟು ಮಾತಾಡ್ಯಾರ.
ಹೌದು.
ಜನರು ತಲೆ ವಾರದಾಗ 5-5 ಮಿನಿಟ ಪ್ರತಿಯೊಬ್ಬರಿಗೆ 5 ಮಿನಿಟ್ ಮಾತಾಡಿ ಕೇಳಿರು.
ಟೈಮಿಂಗ್.
ಟೈಮಿಂಗ.
ಹೌದು.
ಪರಸು ಮಾಸ್ತರ ದೈವದವ್ರು ಮಾತೆ ಮೀರಿದವ 5 ಮಿನಿಟ್ ಬಿಟ್ಟು ತಾಸು ತಾಸು ಹೇಳುತ್ತ. ನನಗೆ ದೈವದವ್ರು 5 ಮಿನಿಟ್ ಅಂದಾರ ಅಂದ್ರೆ 5 ಮಿನಿಟ್ ಬಿಟ್ಟು ಮತ್ತೊಂದು ಮುಂದಿನ ಮಾತೇ ಮಾತಾಡಿಲ್ಲ ನಾ.
5 ಮಿನಿಟ್ ಮಾತಾಡಿ ಮೈಕ್ ಮತ್ತೆ ಆ ಕಡೆ.
ಆ ಕಡೆ 5 ಮಿನಿಟ.
ಹೌದು.
ಪರಸು ಮಾಸ್ತರ ನಿನಗೊಂದು ಮಾತು ಹೇಳ್ತ.
ಹೌದು, ಏನ್ರಿಪ್ಪ ಮಾತ?
ಯಾಕಂದ್ರೆ ನೀನು ಕಲಾವಿದ ಇದ್ದಿ, ನಾನು ಕಲಾವಿದಿದ್ದ, ಇದು ಇಲ್ಲಿ ಆಗಬಾರ್ದಾಗಿತ್ತು, ಆಯ್ತದು.
ಹೌದು.
ದಯವಿಟ್ಟು ಅದು ಆಗೋದು ನಾನು ನಿನಗೆ ಕ್ಷಮೆ ಬೇಡ್ತ.
ಹೌದು.
ಖರೆ ಒಂದು ಮಾತ, ದೈವದವರಿಗೆ ಏನೋ ಸ್ವಲ್ಪ ಹಿಡಿಸ್ಲಿತ್ತ ತಿಳ್ಕೊ.
ಹೌದು.
ಬಿಟ್ಟು ಬಿಡು, ಖರೆ ದೈವದವ್ರಿಗೆ ಕೊಟ್ಟಿ ಮಾಡಬೇಡ.
ಹೌದು ಹೌದು.
ಅದು ವಿಷಯ ಬಿಟ್ಟು ಬಿಡು ಅಲ್ಲಿಗೆ.
ಹೌದು.
ಅದು ದೈವದವ್ರಿಗೆ ಏನೋ ಅಲ್ಲಕ್ಕೆ ಹೋಗಬೇಡ. ಯಾಕೆ ಅಂತ ಕೇಳು. ಇದು ಪುಣ್ಯಭೂಮಿ, ಇದು ಕಬ್ಬೂರು ಊರು, ನಿನಗೂ ಒಂದೇ ಅಲ್ಲ, ನನಗೂ ಇದು ಒಂದೇ ಅಲ್ಲ.
ಹೌದು.
ಈ ಟೇಜ ಇಬ್ಬರಿಗೆ ಇದು ಒಂದೇ ಟೇಜ್ ಅಲ್ಲ, ನೀ ವರ್ಷತಾನೆ ಇದೇ ಟೇಜಿಗೆ ಅಂತೂ ಹಾಡಂಗಿಲ್ಲ.
ಹೌದು.
ಈಗ ನಾ ಒಂದು ಮಾತು ನಿನಗೆ ಅಂದಿನಿ, ವಿಷಯ ಯಾಕೆ ಇಲ್ಲಿಗೆ ಬತ್ತು?
ಹೌದು, ಯಾಕೆ ಬತ್ತು?
ನಮ್ಮದು ಗುರಬ್ ಕಾಕಾಗ ನೀ ಏನಂದಿ, ಪಿಂಟು ಮಾಸ್ತರ ಒಂದು ಹಾಲು ಮತದಾಗ ವಿಷಯ ಕೇಳ್ಯಾನ.
ಹೌದು.
ಅದು ತಾಲೂಕಾ ಜಿಲ್ಲಾ, ಇದು ಹಾಲು ಮತದಾಗ ಪ್ರಶ್ನೆ ರೀ ಅಂದಿ.
ಹೌದು.
ಹಿಂದ ಬೀರದೇವರು ಆಗೋದು ಪೌಡಿ ಸದ್ದು ನಡ್ದದಂದಿದ, ಇದಕ್ಕೆ ಹಾಲು ಮತದ ಪ್ರಶ್ನೆ ಅಂತಾರೇನು ಮತ್ತೆ ಯಾವ್ದು ಏನ ಅಲ್ಲಿ ಅಲ್ಲಿ ಮಾಲಾಶ್ರೀ ಹುಟ್ಟ್ಯಾಳ ತಿಳಿದ ನಿನಗೆ?
ಹ್ಯಾಂಗ್ರಿ ಮಾಸ್ತರ?
ಆ ಇಲ್ಲ ಕೇಳಗತ್ತಿದನ. ನಾ ಏನು ಕೇಳಿದ, ಆಡಿನ ಹಾಲು ಹುಟ್ಟುಗುಮಾರಿ ಆಡಿನ ಹಾಲ ಮುಂಜಾನೆ ಒಂದು ಗಿಂಡಿ ಸಂಜೆಗೆ ಒಂದು ಗಿಂಡಿ ಹಿಂಡ್ತಾರ ಅವ್ರು.
ಹೌದು.
ಅಲ್ಲಿ ನಿಂದು ಹಾಡಿಕೆಗೆ ನಂದು ಹಾಡಿಕೆಗೆ ಅಂತ ಹೇಳಿದೆ ನಿಂಗೆ. ಅಲ್ಲಿ ನೀನು ಹೋಗಿದಿ, ನಾನು ಹೋಗಿದ್ದ ಅಂತ ಹೇಳಿದ.
ಹೌದು.
ಇದೇನೋ ಸಿದ್ಧಟಿಗೆ ಪ್ರಶ್ನೆ ರೀ ಅತಿ ಅತಿ ಅಂದ್ರೆ ವಿಷಯ ನಾ ಅಲ್ಲಿ ಬೀರದೇವ್ರದು ಮಾಯಕ ತಾಯಿದು ಗದಿಗಿದಿ ಕೇಳಿದಪ್ಪ.
ಹೌದು.
ನಾ ಬೇರೆ ಕೇಳಿಲ್ಲ, ನೀ ಅನರ್ಥ ತಿಳ್ಕೊಬೇಡ ಪರಸು ಮಾಸ್ತರ. ಇರಲಿ, ಇದು ಏನಾಗ್ಯದ, ಇದು ವಿಷಯ ಇಲ್ಲಿಗೆ ಉಳಿಲಿ. ಖರೆ ಮುಂದಿನ ಸಂಧಿಗೆ ವಿಷಯ ಆಗಲಿ ಎಲ್ಲಿ ಉಳಿದಿತ್ತು ಅಲ್ಲಿ ಹಚ್ಚಿ ಮಾತಾಡಬೇಕು.
ಹೌದು ಹೌದು.
ಮಾಡಿ ನೀನು ಬಂದಿದ್ದಿ, ನಾನು ಬಂದಿದ್ದಿ, ಇದಿಟ್ಟೆ ತಗೋದು ನಾಳೆಗೆ ಹಾಡಿಕೆ ಪುಕಟ್ ಮಾಡಿ ರಾತ್ರಿ 5 ಗಂಟೆಗೆ ಆರತಿ ಆಗಬೇಕು. ರಾತ್ರಿ ನಿನ್ನೂರಿಗೆ ನೀ, ನನ್ನೂರಿಗೆ ನಾ.
ಹೌದು ಹೌದು.
ಈ ವಿಷಯನೇ ನಡೀಬೇಕು. ದಯವಿಟ್ಟು ನೀವ್ಯಾಂತ ತಪ್ಪು ತಿಳ್ಕೊಬೇಡ್ರಿ. ಈಗ ನನಗೆ ಕೇಳಿದ್ರೆ ಅಲ್ಲಿ ಇಟ್ರಾಯಿ ಮುತ್ತೆ ಯಾರು, ಎಲ್ಲಿಂದ ಬಂದ?
ಹೌದು ಹೌದು.
ಇಟ್ರಾಯಿ ಮುತ್ಯಂದು ಅವತಾರ ಪಾಂಡುರಂಗನ ಅವತಾರ ಅದ.
ಹೌದು ಹೌದು.
ಇಟ್ರಾಯಿ ಮುತ್ಯಂದು ಪಾಂಡುರಂಗನ ಅವತಾರ ಇಟ್ರಾಯಿ ಮುತ್ಯ.
ಹೌದು.
ಇಟ್ಟಲ ದೇವ್ರನ್ನೇ ಇಟ್ರಾಯಿ ಮುತ್ಯ ಆಗ್ಯಾನ.
ಹೌದು ಹೌದು.
ಇವ 10 ಅವತಾರ ಅಲ್ಲದೆ 28 ಯುಗದಾಗ ಒಂದು ಇಟ್ಟಂಗಿ ಮ್ಯಾಗ ನಿತ್ತವನೇ ಅದಾನ.
ಹೌದು ಹೌದು.
ಅಟ್ಟವಿಸ ಯುಗೆ ವಿಟೇವರಿ ಉಭ ರಾಹಿಲ ವಿಟೇವರಿ ವಿಟುರಾಯ ಅಂತೇಳಿ ಅಂದಾರ.
ಹೌದು ಹೌದು.
ಇವ ಯಾವ ಪಂಡರಪುರದ ಪಂಡರಿನಾಥ ಪಾಂಡುರಂಗನ ವಿಷ್ಣು ಪರಮಾತ್ಮನ ಅವತಾರದ ಇಟ್ರಾಯಿ ಮುತ್ಯಂದು.
ಹೌದು. ಹೌದು.
ಆ ಪರಮಾತ್ಮಂದು ಒಂದು ಕತಿ ಹೇಳೋದದ. ಖರೆ ಕಬ್ಬೂರ್ ಗ್ರಾಮಕ್ಕೆ ಹ್ಯಾಂಗ ಬಂದಾನ ಅನ್ನೋದು ದಯವಿಟ್ಟು ಕ್ಷಮ ಇರಲಿ, ನನಗೆ ಗೊತ್ತಿಲ್ಲ.
ಹೌದು ಹೌದು.
ದಯವಿಟ್ಟು, ಯಾಕಂದ್ರೆ ಇದು ಇಟ್ರಾಯಿ ಮುತ್ಯ ಹಾಲು ಮತ್ತು ಕ್ಯಾನ್ ಸಂಬಂಧದ ಅನ್ನೋದು ಹಿಂದೆ ನಮ್ಮ ಸೊನ್ಯಾಳ ಗೌಡರು ವಿಶೇಷ ಹೇಳಿರು.
ಹೌದು.
ಯಾಕಂದ್ರೆ ಸೊನ್ಯಾಳದಾಗ ವಿಜಯ ವಿಠಲ ಅದಾನ ದೇವ್ರ.
ಹೌದು.
ಆ ಇಟ್ರಾಯ ಮುತ್ತೇನೆ ಸಕಲ ಜಗತ್ತದೊಳಗೆ ಅವನ ಕೀರ್ತಿ ಅದ.
ಹೌದು.
ಅವ ಎಲ್ಲ ಕಡೆ ವಿಲೀನ ಅದಾನ.
ಹೌದು.
ಈ ಒಂದು 10 ಅವತಾರ ಅದ. ಅದು ಬಿಟ್ಟು ಇದು ಒಂದು ಪರಮಾತ್ಮ ಇಟ್ಟಲ್ನ ಅವತಾರ ಅದ.
ಹೌದು. ಹೌದು.
ನಾ ಒಂದು ಮಾತು ಕೇಳಿದ, ಆ ವಿಷಯ ಇರಲಿ, ಅದು ಕೊನೆಗೆ ನಿಮ್ಗೆ ತರಕ್ ಮಾಡಿಬಿಡ್ತ, ಮುಂದಿನ ಸಂದಿಗೆ ರೂಟ್ ಹಿಡಿತದ ತಾನೇ.
ಇರಲಿ, ಹೌದು.
ಪಂಡರಪುರದಾಗ ಪಾಂಡುರಂಗ ಹೆಂಗ ನಿತ್ತಾನ?
ಟೊಂಕಿನ ಮ್ಯಾಗ ಕೈ ಇಟ್ಟು.
ಯಾಕೆ ಟೊಂಕಿನ ಮ್ಯಾಗಿಟ್ಟ?
ಏ ನರಾಗಿರ ತೊಡಕಿರ್ಬೇಕ್ರಿ ಸೊಂಟನಾಗ.
ಹಾಂ ಹಾಂ, ಜಂಡು ಬಾಂಬ್ ತೊಗೊಂಡು ನಿನಗೆ ಬಂದ ನೋಡು, ಹೋತಿ ನೋಡು.
ಮತ್ತೆ ಯಾನು ಹೊತ್ತು ಮುಳುಗುತ್ತಕ್ಕತ್ತ ನಾಳೆಗೆ ಮತ್ತೆ ಯಾವಾಗ ಹೋಲಿ.
ಪಂಡರಪುರದ ಪಾಂಡುರಂಗ ಟಂಕಿನ ಮ್ಯಾಗ ಕೈ ಇಟ್ಟು ಚಂಡ ತಿಳಕ್ ಮಾಡ್ಯಾನ.
ಹೌದಾ?
ತನ್ನ ಚಂಡ ತಿಳಕ್ ಮಾಡ್ಯಾನ.
ಹೌದು.
ರುಕ್ಮಿಣಿ ಕೇಳಿದಳು ಪಾಂಡುರಂಗ, ಜಗತ್ತದ ಒಡೆಯ ಪರಮಾತ್ಮ ದೀನದಯಾಳು ಭಕ್ತವತ್ಸಲ, ವಾರಿಗೆ ದಿಂಡಿ ತಗೊಂಡು ಕೋಟ್ಯಾನು ಕೋಟಿ ಜನಸಾಗರ ಬರ್ತಾರ, ಒಬ್ರಿಗೆ ಕಣ್ಣೆತ್ತಿ ನೋಡು, ಮುಖ ತೆಳಗ ಮಾಡಿದಿ, ಎಷ್ಟೋ ಮಂದಿ ಇಟ್ಟಲ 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 ಅನ್ಕೋತ ಬರ್ಲಗತ್ತಾರ.
ಹೌದಾ? ಹೌದು ಹೌದು. ಏನತ್ತ ನೀವು ಇಟ್ಟಲ್ಲ?
ಏ ರುಕ್ಮಿಣಿ, ಇವ್ರು ಯಾರು ನನಗಾಗಿ ಬಂದವರಲ್ಲ,
ರುಕ್ಮಿಣಿ, ಹ್ಯಾಂಗ ಹೇಳ್ತಾನ ನೋಡ್ರಿ ಇವ್ರು ಎಲ್ಲಾರು
ತಮ್ಮ ತಮ್ಮ ಸುಖದಕ್ಕಾಗಿ ಬಂದವ್ರು ಅದಾರ.
ಹೌದು ಹೌದು.
ಎಲ್ಲ ಸ್ವಾರ್ಥ ಜಗತ್ತದಿದು.
ಹೌದು.
ಇದು ಮಾಯಾದ ಜಗತ್ತದ.
ಹೌದು.
ಎಲ್ಲ ಮಾಯಾದೊಳಗೆ ಬಿದ್ದಾರ. ಎಲ್ಲ ಅವ್ರವ್ರ ಸುಖಕ್ಕಾಗಿ, ಕ್ಷಣಿಕ ಸುಖನೇ ಅದ ಖರೆ, ಇದೇ ನನಗೆ ಭಾಳ ಆನಂದತೆ ತಿಳ್ಕೊಂಡವ್ರು ಅದಾರ ಖರೆ, ನನಗಾಗಿ ಒಬ್ಬರು ಬಂದಿಲ್ಲ.
ಹೌದು ಹೌದು.
ನಿನಗಾಗಿ ಒಬ್ರೇ ಬಂದಿರ್ಬೇಕಲ್ರಿ.
ಕೇಳ್ತಾಳ ರುಕ್ಮಿಣಿ.
ನನಗಾಗಿ ಬಂದವರಿಗೆ ನಿನಗೆ ತೋರಿಸ್ಬೇಕಂದ್ರೆ ನಾವು ಪಂಢರಪುರ ಬಿಡಬೇಕು.
ಹೌದು ಹೌದು. ಹೇಳ್ತಾನ.
ಇವನ ಮೂಲ ಸ್ಥಾನ ದಿಂಡೂರಿ ವನ.
ಹೌದು.
ಇಟ್ರಾಯ ಮುತ್ಯಂದು ಮೂಲ ಸ್ಥಾನ ದಿಂಡೂರಿ ವನ, ಈಗಿಂದ ಪಂಡರಪುರ.
ಹೌದು. ಹೌದು.
ಖರೆ ಗುರಪ್ಪ ಕಾಕ ವಿಷಯ ಬೇರೆ ಕಡೆ ಹೋಯ್ತು ಅಂತೇಳಿ ಅನ್ಕೋಬೇಡ್ರಿ. ಇಟ್ರಾಯ ಮುತ್ತೆ ಇಲ್ಲಿ ಹೆಂಗೆ ಬಂದ ನನಗೆ ದಯವಿಟ್ಟು ಕರೆನೇ ಗೊತ್ತಿಲ್ಲ.
ಹೌದು.
ಆ ವಿಷಯ ನಮಗೆ ನೀವೇ ಪಾಠ ಹಾಕಿದ್ರೆ ಅಂದ್ರೆ ಆ ವಿಷಯ ನಾವು ಮುಂದಿನ ಸಾರಿ ಬಂದೇವು ಅಂದ್ರೆ ಹೇಳ್ತೀನಿ.
ಹೌದು.
ಖರೆ ಆ ವಿಷಯ ನನಗೆ ಗೊತ್ತಿಲ್ಲ, ನೇರವಾಗಿ ಹೇಳವನ ಮಾತ.
ಹೌದು.
ಹೌದಲ್ರಿ?
ಹೌದು.
ಅವ ಹೇಳ್ತಾನ ರುಕ್ಮಿಣಿಗೆ, ದಿಂಡೂರಿ ವನ ಈಗಿಂದ ಪಂಡರಪುರ ಬಿಡ್ಬೇಕಂದವ.
ಏನತ್ತ? ಹೌದು.
ಯಾಕಾಗಲ್ಲಿ ನಡ್ರಿ ಬರ್ತಂದಳು.
ಹೌದು.
ದಾಟಿ ಒಂದು 3 ಕಿಲೋಮೀಟ್ರ ಸಿದ್ದೇವಾಡಿ ತಿಳಿದ ಕಾತ್ರ ಕಂಟಿ ತೆಳಗ ಮಹಾರೋಗ ತೊಟ್ರು.
ಹೌದು. ಹೌದು.
12 ಟ್ಯಾಪಿ ಸೀರೆ ಉಟ್ಟಳಿಕಿ ರುಕ್ಮಿಣಿ.
ರುಕ್ಮಿಣಿ. ಹೌದು.
ರುಕ್ಮಿಣಿ ತೊಡಿ ಮ್ಯಾಗ ತಲಿ ಕೊಟ್ಟ ಮಲಗುತ್ತಾನ ಯಾರು? ಪಂಡರಪುರದ ಪಂಡರಿನಾಥ.
ಹೌದು ಹೌದು.
ಮಾರೋಗ ತೊಟ್ಟ, ಕೆಟ್ಟ ಹೊಲಸು ದುರ್ಗಂಧ ವಾಸುಳ್ಳಿಗತ್ತು, ಮೈಯೆಲ್ಲ ಕಿವ.
ಹೌದು. ಯಾರು ಸನಿ ಬರುವಲ್ರು, ಹೌದು.
ಸನಿ ಬರಲ್ದ್ರು. ತನ್ನ ಸೀರೆ ಪದರಲ್ಲಿ ಗಂಡನ ಮೈ ಮ್ಯಾಗಿನ ಏನ ನಣಗೊಳವ ನಣಗೊಳ ಹೊಡಿತೀಳು.
ಹೌದು ಹೌದು. ಏನತ್ತೇಳು ಮತ್ತ?
ಏ ಬಾಬಾಗಳ, ಎಲ್ಲಿ ಹೊಂಟಿರಿ? ದಿಂಡಿ ತಗೊಂಡ ಪಂಡರಪುರಕ್ಕೆ ಹೊಂಟ್ರಿ.
ಹೌದು.
ನನ್ನ ಗಂಡಗೆ ಏನಾಗ್ಯದ ನೋಡ್ರಿ ಅಪ್ಪ, ನನ್ನ ಗಂಡಗೆ ನೋಡ್ರಿ ಏನು ಔಷಧ ಬೇಡ್ತಾನೆ ಕೇಳ್ರಿ ಅಪ್ಪ, ನಾ ಕಡು ಬಿಡೋಳು ಇದ್ದ ಯಾರೇ ಬರ್ರಿ.
ಹೌದು ಹೌದು. ಏನತ್ತಾರೆ ಎಲ್ಲ ಸಂತರು?
ಇಟ್ಟಲ ಇಟ್ಟಲ ಅನ್ನೋದು ಮೂಗು ಮುಚ್ಕೊಂಡು ಮುಂದೆ ಎಲ್ಲರೂ ಒಬ್ಬರು ನೋಡವ್ರಲ್ಲ, ಒಬ್ರು ನೋಡವ್ರಲ್ಲ.
ಹೌದು.
ಸಂಜೆ 5 ಗಂಟೆ ಟೈಮ್ ಆಯ್ತು, ಕೊನೆ ಒಂದು ದಿಂಡಿ ಉಳಿದಿತ್ತು. ಇಟ್ಟಲ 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 ಅದೇ ದಿಂಡಿ ಒಳಗೆ ಮಂಗಳವೇಡದ ದಾಮಾಜಿ ಪಂತ ಹೊಂಟಿದ್ದ.
ಹೌದು ಹೌದು ಹೌದು.
ಮುಂದಿಟ್ಟದ ಹೆಜ್ಜೆ ಹಿಂದಿಟ್ಟ. ರುಕ್ಮಿಣಿ ಅಂತ, ಏ ಬಾಬಾ ಯಾರಿದ್ರಿ ಮುಂಜಾನೆ ಹಿಡಿದು ಸಂಜೆ ತನ ಹಲಬಲಗತ್ತಿದ ಒಬ್ರು ನೋಡಲ್ಲಗ್ಯಾರಿ, ಯಾರೇ ನೋಡ್ರಿಯಪ್ಪ.
ಹೌದು ಹೌದು.
ದಾಮಾಜಿ ಪಂತ ನೋಡದ್ ಕೇಳ್ತಾನ, ಏ ಮುದುಕಿ ಏನಾಗಿದೆ ಇವನಿಗೆ?
ಏನಾಗ್ಯದ ಮುದುಕಗ? ಹೌದು.
ಯಪ್ಪ ನೀನೇ ಕೇಳು.
ಹೌದು.
ಏ ಮುದುಕ ಏನಾಗ್ಯದ?
ಹೌದು.
ಏ ಬಾಬಾ ಮಹಾರೋಗ ಆಗ್ಯದ.
ಹೌದು.
ಎಷ್ಟೋ ಮಂದಿಗೆ ಹಕ್ಕಾಗಿ ಹಲಬಿದೆವು,
ಯಾರು ನೋಡಿಲ್ಲ.
ನೀ ಹೊಂಟಿ ಹೋಗಪ್ಪ, ಹೋಗಿ ನೀನು ಪಂಡ್ರಪುರಕ್ಕೆ. ಇಲ್ಲ ನಿನಗೇನಾಗ್ಯದ ಹೇಳು.
ಹೌದು.
ನಾ ಏನ ಬೇಡ್ತ ಮಹಾರೋಗ ಆಗ್ಯದ, ಏನು ಔಷಧ ಕೊಡ್ಲಿ ಹೇಳಂದ. ನಾ ಬೇಡದ ಔಷಧ ಕೊಡ್ತೀ ಅಂದವ. ಹೆಂಡತಿ ತೊಡಿಮೆಯಿಂದ ಚಟ್ನಿ ಎದ್ದು ಕೂತ.
ಹೌದು.
ಚಟ್ನಿ ಎದ್ದು ಕೂತ ಬಳಕ ಪಂಡರಿನಾಥಗೆ ಕೇಳ್ತಾನ ಯಾವ ದಾಮಾಜಿ ಪಂತ,
ಏನತ್ತ?
ಏನು ಬೇಡ್ತೀವಿ ಹಿಡಿದು ಕೊಡ್ತಾನ, ಏನು ಬೇಡ್ತ ಹಿಡಿದು ಕೊಡ್ತಾನ, ನಂಗೆ ಮೊದಲು ಕೈ ಮುಟ್ಟಂದ.
ಹೌದು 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 ಹೌದು.
ಕೈ ಮುಟ್ಟತಾನ.
ಹೌದು.
ಅವಾಗ ಪಾಂಡುರಂಗ ಹೇಳ್ತಾನ, ಯಪ್ಪ ನನ್ನ ಮಹಾರೋಗದ, ಈ ಮಹಾರೋಗನ ನಿವಾರಣೆ ಆಗ್ಬೇಕಂದ್ರ ಒಬ್ಬಾಕಿ ಹೆಣ್ಮಗಳು 7 ತಿಂಗಳು ತುಂಬಿದ ಗರ್ಭಿಣಿ ಇರಬೇಕು.
ಏನಂದ? ಹೌದು. ಹೌದು ಹೌದು.
ಆ ಹೊಟ್ಲೆ ಆದದು ಹೆಣ್ಮಗಳಿಗೆ ನಾನು ಮುಂದೆ ತರಬೇಕಂದ.
ಹೌದು.
ಹೆಣ್ಮಗಳು ಹೊಟ್ಟಿ ಹರಿಬೇಕು, ಹೊಟ್ಟೆನ ಎಳಿ ಕೂಸು ತೆಗಿಬೇಕು, ಎಳಿ ಕೂಸಿನ ಹೊಟ್ಟೆ ಹರಿದು ಎಳಿ ಕಳ್ಳು ನನ್ನ ಮೈಗೆ ಒರೆಸದೆ ಅಂದ್ರೆ ನನ್ನ ಮಹಾರೋಗ ನಿವಾರಣೆ ಆಗುತ್ತದ.
ಹೌದು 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 ಹೌದು.
ಯಾವಗಳ ಇಂಥದ್ದು ಯಾರೇ ಕೇಳಿದ್ರೆ ನೀವು ಕೊಟ್ಟಿರಿ? ಆ
ಹೌದು ಹೌದು.
ಇಂಥದ್ದು ಔಷಧ ಬೇಡದೆ ಅಂದ್ರೆ ಕೊಟ್ಟಿರಿ? ನಾವು ಜೀಪ್ ಅಡಿಗೆ ಹಚ್ಚುಡಕ್ಕಿಲ್ಲ ನೀವು.
ಹೌದು.
ಈ ಗಂಡ ಮಕ್ಕಳರ ಉಳಿಲಿ, ನೀವೇ ಬೆನ್ ಹತ್ತಿರ ಕೊಡ್ಲಿ ತಗೊಂಡು ಕುಡಿಗಿಲ್ ತಗೊಂಡು.
ಹೌದು ಹೌದು.
ದಿಂಗ್ ವರದ ದಾಮಾಜಿಪ್ಪ ಅಂತ ದಿಕ್ಕು ತಪ್ತು.
ವಚನರೇ ಕೊಟ್ಟ.
ಇನ್ನು ಹೆಂಗ ಪಂಡರ್ಪುರಕ್ಕೆ ಹೋಗ್ರೈತಿ ಹೊಳಿತ್ರಿ ಗಿರೇಕಿವು.
ಹೌದು ಹೌದು. ಹೊಳದ
ಹೊಳದ ಊರೂರು ತಿರ್ಗಾಡ್ಗೋತು ಹುಡ್ಕೊಳಕ್ ಬರಲ್ತ. ಯಾ ಹೆಣ್ಮಕ್ಳು ಬರ್ಬೇಕ್ರಿ?
ಯಾರು ಬರ್ಬೇಕು?
7 ತಿಂಗಳ ಹೆಣ್ಮಗಳು ಹೊಟ್ಟೆ ಹರಿತಂದ್ರೆ ಬೆನ್ ಹತ್ತಿ ಯಾರು ಬರ್ತಾರ? ಯಾರು ಬರಲಿಲ್ಲ.
ಹೌದು.
ಮುಖ ಸಣ್ಣ ಮಾಡ್ದ, ತನ್ನ ಮನೆಗೆ ಬಂದ.
ಹೌದು ಹೌದು.
ಹೆಂಡತಿದ್ದಳ ಮನಿ ಒಳಗ ಸಾಧ್ವಿ ಮಣಿ ಒಂದು ಚರಿಗೆ ನೀರು ಕೊಡ್ತಾಳ ಗಂಡಗ, ನೀರು ಕುಡಿಯಲಾದ. ಯಾಕ್ರಿ ದಿಂಡಿ ತಗೊಂಡು ಹೋದವ್ರು ಹೊಳ್ಳೆ ಯಾಕೆ ಬಂದ್ರಿ?
ಹೌದು ಹೌದು. ಏನತ್ತಾನ?
ಏನು ಮಾಡ್ಲೆ ಸಾಧ್ವಿ ಮಣಿ? ದಾರ್ಯಾಗ ಒಂದು ಮುಪ್ಪಾನ ಮುದುಕಗ ಮಾತ ಕೊಟ್ಟಿದ.
ಹೌದು, ಏನು ಕೊಟ್ರಿ ಮಾತಾ?
ಒಬ್ಬಾಕಿ ಅವರಿಗೆ ಮಹಾರೋಗ ಆಗ್ಯದ, ಒಬ್ಬಾಕಿ ಹೆಣ್ಮಗಳು 7 ತಿಂಗಳ ತುಂಬಿದ ಗರ್ಭಿಣಿ ಇರ್ಬೇಕು. ಆ ಹೆಣ್ಮಗಳಿಗೆ ಅವ್ರ ಮುಂದೆ ಒಯ್ದು ಹೊಟ್ಟೆ ಹರಿದು ಹೊಟ್ಟೆನ ಎಳಿ ಕೂಸು ತೆಗೆದು ಎಳಿ ಕಳ್ಳ ಅವನ ಮೈಗೆ ಹಚ್ಚಿದ್ರೆ ಮಹಾರೋಗ ನಿವಾರಣೆ ಆಗುತ್ತದ.
ಹೌದು ಹೌದು.
ಯಾರು ಬಂದಿಲ್ಲ.
ಹೌದು.
ಯಾಕೆ ಯಾರು ಬಂದಿಲ್ಲ ಅಂದ್ಲಿಕ್ಕಿ?
ಹೌದು.
ಯಾರು ಬರ್ಬೇಕಾ ಸಾಧ್ವಿ ಮಣಿ?
ಹೌದು ಹೌದು.
ಹೆಣ್ ತಿಳ್ತಾಳ ಗಂಡಗ, ನಿನ್ನ ಬೆನ್ನ ಹತ್ತಿ ಅವರು ಬರ್ಲಕ್ಕ ನಿನ್ನ ಮಾಡ್ಕೊಂಡದು ಹೆಂಡತಿಲ್ಲ.
ಏನಂದಳು? ಹೌದಾ?
ನಾ ಸಾಧ್ವಿ ಮಣಿ ನಿನ್ನ ಹೆಂಡತಿದ್ದ ನಾನೇ 7 ತಿಂಗಳು ತುಂಬಿದ ಗರ್ಭಿಣಿದ್ದ ನಡಿಮೇಲೆ ಹತ್ತಿ ಬರ್ತಂತ ಹೇಳ್ತಾಳ. ಬಂಧುಗಳು, ಎಂಥ ಭಾವ ಇದ್ದಿರ್ಬೇಕು ಹೆಂಡತಿಯಲ್ಲಿ.
ಹೌದು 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 ಹೌದು.
ನಡ್ರಿ ನಾನೇ ಬೆನ್ನ ಹತ್ತಿ ಬರ್ತಂದಳು.
ಹೌದು.
ಹೆಂಡತಿಗೆ ಗೊತ್ತಾಗಲಾರ್ದಂಗ ಸೊಂಟಿಗೆ ಕುಡಿಗಿಲ್ ಹಾಕದ.
ಹೌದು.
ದಾಮಾಜಿ ಪಂತ ಮುಂದ ಸಾಧ್ವಿ ಮಣಿ ಹಿಂದ.
ಹೌದು ಹೌದು.
ಬಂದ್ ಹೊಂಟ್ರು ಹೊಂಟ್ರು ಸಿದ್ಧವಾಡಿ ಕಾತರ ಕಂಟಿಗೆ ಮುದುಕ ಮುದುಕಿ ಕೂತಿರಲ್ಲ.
ಹೊಂಟ್ರು ಹೌದು.
ಏ ಮುದುಕ ಹೇಳು, ನನ್ನ ಹೆಂಡತಿಗೆ ತಂದಿದ್ದು 7 ತಿಂಗಳ ಗರ್ಭಿಣಿ ಹೇಳ.
ಹೌದು ಹೌದು. ಏನು ಮಾಡ್ದ ಪಾಂಡುರಂಗ?
ಹೊಟ್ಟೆ ಹರಿ ಅಂದವ.
ಹೌದು.
ಹೆಂಡತಿ ಹೊಟ್ಟೆ ಹರಿದ ಹೊಟ್ಟೆನ ಎಳಿ ಕೂಸಿಗೆ ತೆಗಿತಾನ.
ಹೌದು.
ಎಳಿ ಕೂಸಿಗೆ ನೋಡ್ತಾನ, ಅಖಂಡ ಪಿಂಡ ತಯಾರಾಗಿತ್ತು.
ಹೌದು.
ಕೂಸಿನ ರೂಪ ನೋಡಿ ದಾಮಾಜಿ ಪಂತನ ಕೈಯನ್ನು ಕುಡಿಗಿಲಳಿಗೆರಡುಗತ್ತು.
ಹೌದು ಹೌದು.
ಯಾಕ ದಾಮಾಜಿ ಅಂದ?
ಹೌದು.
ಮಗನ ಮ್ಯಾಗಿನ ಮಾಯಾ ಮೋಹ ಅನ್ನೋದು ತೆಗೆದ ದಾಮಾಜಿ ಪಂತ ಎಡಕಿನ ಕೈಯಾಗ ಕೂಸು ಹಿಡ್ದ, ಬಡಕಿನ ಕೈಯಾಗ ಕುಡಿಗಿಲ್ ಹಿಡ್ದ, ಜಯ ಪಾಂಡುರಂಗತೆ ಹೊಡಿತಿದ. ಸಗುಣ ರೂಪ ತೊಟ್ಟು ಕುಡಿಗಿಲ್ ಹಿಡದ ಸಾಕ್ಷಾತ್ ಪಂಡರಿನಾಥ ಪಾಂಡುರಂಗ. ಇದೇ ನನ್ನ ಪುಣ್ಯ ಕ್ಷೇತ್ರ ಕಬ್ಬೂರದ ಇಟ್ರಾಯಿ ಮುತ್ತೇನೆ.
ಹೌದು ಹೌದು ಹೌದು.
ಅವಾಗ ಹೆಂಡತಿ ಹೇಳ್ತಾನ, ಏ ರುಕ್ಮಿಣಿ, ನೋಡಿವ ನನಗಾಗಿ ಬಂದವ.
ರುಕ್ಮಿಣಿ ಹೌದು ಹೌದು.
ಅದು ಕೂಸಿಗೆ ಮತ್ತೆ ಗರ್ಭದಾಗಿಟ್ಟು ಕೈ ಎಳೆದ ಪಾಂಡುರಂಗ. ಮೊದಲು ಹ್ಯಾಂಗೆ 7 ತಿಂಗಳ ತುಂಬಿದ ಗರ್ಭಿಣಿದ್ರು, ಹಂಗೆ 7 ತಿಂಗಳ ಗರ್ಭಿಣಿ ಆದಳು ಸಾಧ್ವಿ ಮಣಿ.
ಸಾಧ್ವಿಮಣಿ. ಹೌದು.
ಹೇಳ್ತಾನ, ಕೋಟ್ಯಾನು ಕೋಟಿ ಜನಸಾಗರ ಎಲ್ಲರೂ ನನಗಾಗಿ ಬಂದವರೆಲ್ಲ ಹುಚ್ಚಿ, ಅವರವರೆಲ್ಲರೂ ಸುಖಕ್ಕಾಗಿ.
ಅವ್ರವ್ರ ಸುಖಕ್ಕಾಗಿ,
ಯಾರು ಹೆಂಡತಿ ಆಗಲಿ ಅಂತ ಬೇಡ್ತಾರೆ, ಯಾರು ಹೊಲದಾಗ ನೀರಾಗಲಿ ಬೋರ್ ಹೊಡಿತೀನಿ ಅಂತೇಳಿ ಬೇಡ್ಯಾರ, ಯಾರು ನನ್ನ ಮಗನಿಗೆ ನೌಕರಿ ಹತ್ತಲಿ ಅಂತೇಳಿ ಬೇಡ್ತಾರೆ, ಯಾರು ನನ್ನ ಮಗಳು ಭಾಳ ದಿನ ಆಯ್ತು ಮನ್ಯಾಗ ಕೂತಾಳ, ಒಳ್ಳೆ ಒಂದು ವರ ಸಿಗಲಿ ಅಂತೇಳಿ ಬೇಡಕ್ಕೆ ಬಂದಾರ.
ಅವ್ರವ್ರ ಸುಖಕ್ಕಾಗಿ ಬಂದಾರೆಲ್ಲ.
ಖರೆ ಈ ಗಡಿಯದ ನೋಡು, ಇವ ದಾಮಾಜಿಪ್ಪ ಅಂತ ಇವ ನನಗಾಗಿ ಬಂದವ.
ಹೌದು ಹೌದು.
ಅದಕ್ಕೆ ಇರಲಿ ವಿಷಯ ಇಲ್ಲಿಗೆ. ಪರಸು ಮಾಸ್ತರ್ಗೆ ನಾ ಮಾತು ಕೇಳಿದ, ಅದು ಮಾತ ತಪ್ಪದ ತಿಳಿಯನ ದೈವಕ್ಕೆಲ್ಲ ಗೊತ್ತಿದು ಮಾತ.
ಹೌದು.
ಖರೆ ಗುಡ್ಡಕ್ಕೆ ಹೋಗಿ ಹೊಳ್ಳಿ ನೋಡುದು ಪಿಂಟು ಮಾಸ್ತರ್ ಪದ್ಮವಾಯಿ ಕಾಲಾಗ ನೋಡ್ಯಾನ.
ಹೌದು.
ಮಾಸ್ತರ ಅಲ್ಲಿ ಪದ್ಮವಾಯಿ ಇದ್ದಿತ್ತಲ್ಲ, ಹಿಂದ ಮಾತು ಕೊಟ್ಟುದಕ್ಕಾಗಿ ಅಲ್ಲಿ ಗುರುವಿಗೆ ಇಡುದಿತ್ತು.
ಹೌದು. ಹೌದು.
ಹೊಳ್ಳಿ 12 ವರ್ಷ ಯಾಕೆ ತಪ ಮಾಡ್ದತ್ತೆ ಕೇಳಿದಿ.
ಹೌದು ಹೌದು.
ಹಿಂಗೆ ಕೇಳಲ್ಲ, ರೂಟ್ ಹತ್ತಲಿ ಅದು.
ಹೌದು.
ಅಂಶದ ಮುತ್ಯ ಗುಡ್ಡಿಳಿದು ಹೊಳೆ ಬಂದ.
ಹೌದು.
ಹೊಳ್ಳಿ ಬಂದು ಗುರು ಎಲ್ಲಿ ಮಾಯಾಗ್ಯಾನ ಅಲ್ಲೇ ಒಂಟ ಕಾಲಿನ ಮ್ಯಾಗ ತಪ ಮಾಡ್ದ.
ಹೌದು.
ಸಾಕ್ಷಾತ್ ಸೋಮಲಿಂಗ ಸುಗುಣ ರೂಪ ತೊಟ್ಟು ಹೇಳ್ತಾನ, ಅಂಶಿದ್ದ ನಿನ್ನ ಜಲ್ಲಟ್ಟಿಗೆ ಮೊದಲು ಎಲ್ಲಿ ನಿಂತು ಹೊಳ್ಳಿ ನೋಡಿದ ಎಲ್ಲಿ ಆಗುತ್ತದ, ನನ್ನ ಜಲ್ಲಟ್ಟಿಗೆ ಇಲ್ಲಿ ಆಗುತ್ತದ.
ಅಂಶಿದ್ದ ಹೌದು.
ನೀನು ದುಃಖ ಮಾಡಬೇಡ ಅಂಶಿದ್ದ, ನಿನಗೆ ಜಯ ಆಗಲಿ, ನಿನ್ನ ಕೀರ್ತಿ ಆಗಲಿ, ನಿನ್ನ ನಾಡ ಮ್ಯಾಗ ನಿನ್ನ ಕೋಟ್ಯಾನು ಕೋಟಿ ಭಕ್ತರಾಗಲಿ, ನಿನ್ನ ಸಿದ್ಧಟಿಗೆ ಮುಗುಲೆತ್ತರಕ್ಕೆ ಮುಟ್ಲೈತಿ ಆಶೀರ್ವಾದ ಆಯಿತು.
ಹೌದು.
ಇನ್ನೂ ನಾವು ಮಕಣಾಪುರಕ್ಕೆ ನೋಡಿದ್ರೆ ಏನು ಗುರುವಿನ ಗುಡಿ ಅದ, ಅದು ನಾಗರೇಗೌಡನ ಗೊಬ್ಬರ ಡಿಗ್ಗಿ ಅದ.
ಹೌದು.
ಆದ್ರೆ ಮಗಲಾಗ ನೋಡಿದ್ರೆ ಅಂಶದ ಮುತ್ಯನ ಗುಡಿ ಅದ ಗುರುನಾಥ ಗುರುಗಳ. ಅಲ್ಲಿ ಅಂಶದ ಮುತ್ಯ ತಪ ಮಾಡೋ ಜಾಗದ. ಈಗ ನೋಡ್ಲಿಕ್ಕೆ ಅಂಶದ ಮುತ್ಯನ ಗುಡಿ ಅದ.
ಹೌದು.
ಇದು ತಪ್ಪಾಯ್ತು, ತಪ್ಪದ ಮಾಸ್ತರ್ ಅಂದಿದೆ ಅಂದ್ರೆ ಮುಂದಿನ ಸಂದಿಗೆ ಆ ವಿಷಯ ಬಿಡಿಸಿ ಮುಂದಿನ ವಿಷಯ ನೀ ನನಗೆ ಕೇಳೋದು.
ಹೌದು.
ಇದು ತಪ್ಪಾಗ್ಯದಂದಿಲ್ಲ.
ಹೌದು.
ಇನ್ನೂ ಎರಡು ಪ್ರಶ್ನೆನ ಏನ ಕೇಳಿದ, ಆ ಪ್ರಶ್ನೆಗೆ ಅದು ವಿಷಯ ದೈವದವರು ಜರ ಕಮಿಟಿಯವ್ರು ಏನು ಅಂದಿಲ್ಲ ಖರೆ, ಊರಾನವರು ಒಂದು ಸಾಕಪ್ಪ ಇದ್ಯಾನ ನೀ ಸಿದ್ಧಟಿಗೆ ಇಲ್ಲ ಅಂತಿದೆ ಅಂತೇಳಿ ಬಿಡು ಬಿಡು ಅಂದಾರ. ಅಟ್ರಕರ ನೀ ಮನ್ಸಿಗೆ ಹಚ್ಕೊಂಡಿದ್ದೆ, ಅದೇನು ಮನ್ಸಿಗೆ ಹಚ್ಕೋಬೇಡ. ಗುರುನಾಥ್ ಕಾಕಾಗ ಏನು ಕೇಳು ಕಟ್ಟ ಅಟ್ಟೇನು ಕೇಳಬೇಡ. ನಾಳೆ ಬೀರದೇವ್ರ ಮಾಯಮತ್ತ ಇದು ಹೇಳಿದಂದ್ರೆ ಅದು ಸಿದ್ಧಟಿಗೆ ಸಂಬಂಧ ಆದ ಅಂದಂಗೆ ಅಲ್ಲ.
ಮಾಯಮ್ಮ ತಾಯಿ ಹೌದು.
ಇಲ್ಲಿ ಅಲ್ಲಿ ಬೀರದೇವ್ರದು ಮಾಯಮತಾಯಿ ಗದಿಗೆ ಅದ ಅಂತಿದಂದ್ರೆ ಸಿದ್ಧಟಿಗೆ ಸಂಬಂಧ ಆದ ಅಂದಂಗೆ ಅಲ್ಲ.
ಹೌದು.
ಏನ ಅಲ್ಲಿ ಬರೇ ಮಾಲಾಶ್ರೀ ಫೋಟೋ ಗಿಟೋ ಆದ ತಿಳಿದನ ಅಲ್ಲಿ?
ಇಲ್ಲ.
ಅಂಥದ್ದೇನಿಲ್ಲಪ್ಪ, ಅದೇನು ನೀ ತಿಳ್ಕೊಬೇಡ. ಇನ್ನೊಂದು ಮಾತ ಪರಸು ಮಾಸ್ತರ್ಗೆ ಏನು ಕೇಳೋದದ ಅಂದ್ರೆ ಸಿದ್ಧಟಿಗೆಯಾಗಿ ನಡೀಲದ.
ಹೌದು.
ಏನು ಕೇಳೋದದ ಈಗ ವಿಷಯ ಇದು ಬಳಕೆ ಆಗ್ಬೇಕು, ಇದು ವಿಷಯ ನನ್ನ ತಪ್ಪಾಗ್ಯದ ಅಂದ್ರೆ ಮುಂದಿನ ಸಂಧಿಗೆ ಎದ್ರ ಕಾಲಾಗ ಹೊಳ್ಳಿ ನೋಡ್ದ ಅನ್ನೋದು ಹೇಳ್ಬೇಕವ.
ಹೌದು.
ಹೌದಲ್ರಿ?
ಹೌದು.
ಮತ್ತು ಯಾರಿಗಾಗಿ ನೋಡ್ಯಾನ ಅಂದಿದ್ದಿ, ಅಲ್ಲಿ ಯಾರಿಗಾಗಿ ನೋಡ್ದ ಅನ್ನೋದು ಮುಂದಿನ ಸಂಧಿಗೆ ಜನರಿಗೆ ಆನಂದ ಆಗಂಗೆ ವಿಷಯ ಬಿಚ್ಚು ಹರಕತ್ತಿಲ್ಲ. ಸೊನ್ಯಾಳ ಹನುಮಂತರಾಯ ಗೌಡರು ಏನು ಹಾಕಿದ ಪಾಠ ಅದೇ ಪಾಠದಾಗ ಪರಸು ಮಾಸ್ತರ್ ನಳ್ಳಿಗತ್ತನ ಅಂತೇಳಿ ನೀವ್ಯಾಡು ನಾಟ್ ಚಪ್ಪಾಳಿ ಹೊಡಿತ ಸಭದಾಗ.
ಹೌದು ಹೌದು.
ಹೌದಿಲ್ಲ?
ಹೌದು.
ನಾವೊಂದು ಮಾತೇನು ಕೇಳ್ತ, ಅಂಶದ ಮುತ್ತೆ ಕೈಲಾಸದ ಗುರು ಶಿವ ಏನು ಮಾಡ್ತಿದ್ದ?
ಹೌದು.
ಐದನೇ ಅವತಾರದಾಗ ಅಡಿಕೇಶ್ವರನ ಅವತಾರದು.
ಹೌದು.
ಹೌದಲ್ರಿ?
ಹೌದು.
ಅಡಿಕೇಶ್ವರ ಋಷಿ ಇದ್ದಾಗ ಗುರುನಾಥನ ಸೇವೆ ಮಾಡುವಾಗ ದಿನಂಪ್ರತಿ 1001 ದಳ ಏನು ಪುಷ್ಪ ಹೂವಿನ ಕರಂಡಿ ಒಳಗೆ ತಗೊಂಡು ಹೋಗುವಾಗ ಒಂದು ದಿವಸ ಒಂದು ಪುಷ್ಪ ತೆಳಗೆ ಬಿತ್ತು, ಒಂದು ಕಾಲಿಟ್ಟ.
ಹೌದು. ಪುಷ್ಪ.
ಆ ಗುರುನಾಥನ ಸೇವಕ್ಕೆ ಹೋಗುವ ಸಮಯದಾಗ ಇಂಥ ಅಮಂಗಳ ಐತಲ್ಲ, ಇಂಥ ಗುರುವಿನ ಗದಿಗೆಗೆ ಏರುವಂಥ ಪುಷ್ಪದ ಮ್ಯಾಗ ನಾ ಕಾಲಿಟ್ಟಿದಂದ್ರೆ ಈ ಪುಷ್ಪ ಹಂಗೆ ಒಯ್ಲಿ ಅಂತೇಳಿ ಏನು ಮಾಡ್ದ, ಕಾಲು ಇಟ್ಟಿದ ಗುರುವಿನ ಗದಿಗೆ ಮ್ಯಾಗ ಇಡುವಂಥದ್ದು ಆ ಪುಷ್ಪಕ್ಕಂದ್ರೆ ಈ ಕಾಲು ಇಡಬಾರ್ದತ್ತಿ ಕಾಲ ಕಡ್ಕೊಂಡ.
ಹೌದು.
ಹೌದಿಲ್ಲ?
ಹೌದು.
ಹಾಗೆ ಮಂಡಗಾಲಿಲೆ ಹೋಗಿ ಗುರುನಾಥನ ಸೇವಾ ಮಾಡ್ದ ಅಂಶದ ಮತ್ತೆ ಗುರು ಕೇಳ್ದ, ಅಂಶದ ಇನ್ನೂ ಒಂದು ಹೂವು ಕಡಿಮೆ ಅದಲ್ಲ ಪುಷ್ಪ ಎಲ್ಲಿ ಅದ ಅಂದಾಗ, ಯಪ್ಪ ಅದೇ ಪುಷ್ಪ ಇದು ತಗೋ ಅಂತೇಳಿ ತನ್ನ ಶಿರ ಕಡ್ದು ಗದಿಗೆ ಮ್ಯಾಗಿಟ್ಟ.
ಏನತ್ತ? ಹೌದು.
ಆಶೀರ್ವಾದ ಮಾಡಿದ ಗುರು ಏನಂದು, ಅಂಶದ ನೀನು ಏನು ಚೆಂಡು ಕಡ್ದಿಟ್ಟಿದಿ ಪಲ್ಲಕ್ಕಿಯಾಗ ಚೆಂಡ ಮೆರಿಲಿ, ಇದು ಏನು ದಂಡದ ಮಾಲಗಂಬಾಗಿ ಗುಡಿ ಮುಂದೆ ಉರಿಲಿ, ಪಾದ ಇಟ್ಟು ಪಾದಗಟ್ಟಿ ಆಗಲಿ ಅಂತೇಳಿ ಆಶೀರ್ವಾದ ಆಗ್ಯದ.
ಏನತ್ತ? ಹೌದು. ಹೌದು. ಹೌದು.
ಅದೇ ಕಾರಣಕ್ಕಾಗಿ ಅಂಶದ ಮುತ್ತೇನೋ ನಮ್ಮ ಸಂಪ್ರದಾಯದೊಳಗ ಐದನೇ ಅಡಿಕೇಶ್ವರ ಋಷಿ ಏನು ಅವತಾರದಾಗ ಆಗೋದ ಆಶೀರ್ವಾದ ಕಾಲಾಗ ನಮ್ಮಲ್ಲಿ ಪಾದಗಟ್ಟಿ ಅದ, ಮಾಲಗಂಬದ ಪಲ್ಲಕ್ಕಿ ಒಳಗ ಮುತ್ಯಂದು ಮೂರ್ತಿ ಅದ.
ಹೌದು. ಹೌದು.
ಇಲ್ಲಿ ಏನು ಕೇಳೋದದ?
ಏನು ಕೇಳುದ್ರಿಪ್ಪ?
ಬೀರದೇವರ ಮಹಾಳಿಂಗರಾಯ ಮುತ್ಯನ ಮಠ ಮನಿ ಒಳಗೂ ಪಲ್ಲಕ್ಕಿ ಅದ, ಮಾಲಗಂಬು ಅದಾವ, ಪಾದಗಟ್ಟಿನೂ ಅದ.
ಹೌದು. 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 ಪಾದಗಟ್ಟಿನೂ ಅದ ಹೌದು.
ಹ್ಯಾಂಗ ಅಂಶದ ಮುತ್ಯನ ಮಠ ಮನಿ ಒಳಗ ಅಡಿಕೇಶ್ವರ ಅವತಾರದಾಗ ಗುರುವಿನ ಆಶೀರ್ವಾದ ಆಗ್ಯದ, ಹಂಗ ಬೀರದೇವರ ಮುತ್ಯ ಮಹಾಳಿಂಗರಾಯ ಮುತ್ಯನ ಮಠ ಮನಿ ಒಳಗ ಪಾದಗಟ್ಟಿ ಪಲ್ಲಕ್ಕಿ ಮಾಲಗಂಬ ಆಗಬೇಕಂದ್ರ ಆಶೀರ್ವಾದ ಯಾರ್ದಾಯ್ತು?
ಹೌದು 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 ಹೌದು.
ಪಲ್ಲಕ್ಕಿಗೆ ಮೆರಿತಾರಂದ್ರೆ ಆಶೀರ್ವಾದ ಯಾರ್ದಾಯ್ತು? ಅದ್ರ ಎನ್ನಲ್ಲಿ ಏನು ಕತಿ ಅದ?
ಹೌದು. ಹೌದು.
ಮುಂದಿನ ಸಂಧಿಗೆ ಇದುವರೆ ಸಿದ್ಧಟಿಗೆ ಒಪ್ಕೋತೇವಲ್ಲ, ಇದನ್ನು ಏನು ಇಲ್ಲತ್ತಿ?
ಹೌದಾ?
ಅದು ಇಲ್ಲ ಬಿಡು. ಇದುವರೆ ಸಿದ್ಧಟಿಗೆ ಒಪ್ಕೋತೇ ಏನಿಲ್ಲ, ಅದು ನನಗೆ ತಿಳಿಯಲ್ದಿಲ್ಲಿ.
ಹೌದು ಹೌದು.
ಇಟ್ಟೆ ದೈವದವರು ಇವು ಏನು ಕುಬಿ ಕಟ್ಟಿ ಬಂದ ನೋಡ್ರಿ.
ಹೌದು.
ಇವತ್ತು 3-4 ಯೂಟ್ಯೂಬ್ ಚಾನಲ್ದವರು ಬಂದಾರ, ಅವ್ರ ಕಡೆಗೆ ಬಂದಂಗೆ ಕಾಣಿಸ್ತೀರಿ ನೀವು.
ಹೌದು.
ಬಂದಿರಿಲ್ಲ? ಬೈಕ್ ತೊಗೊಂಡು ಬಂದಿರಿ.
ಹೌದು.
ಹಾಂ, ಇರಲಿ, ಒಬ್ಬರಲ್ಲಿ ಮಕ್ಕೊಂಡ್ರಿ ಯೂಟ್ಯೂಬ್ದವ ಅವ ಎಲ್ಲೆಲ್ಲಿ ಹೋಗಿದ್ದೆ ಯಾರಿಗೂ ಯೂಟ್ಯೂಬ್ ಮಾಡ್ಲಿಕ್ಕೆ.
ಹೌದು.
ಅವನು ಮಕ್ಕೊಂಡನ, ಬರೇ ಕುಲ್ಲ ಇಟ್ಟನ, ಇಲ್ಲೇ ಒಂದು ಹಚ್ಚಿಲ್ಲ ನೋವ.
ಹೌದು, ಇರ್ಲಿ.
ಇರಲಿ, ಯೂಟ್ಯೂಬ್ದವ್ರು ಬಂದಾರ, ನಮಗೆ ಆನಂದ ಅದ.
ಹೌದು.
ನಮ್ಮ ಆತ್ಮೀಯ ಸ್ನೇಹಿತನಾದ ಉದಯ ಬನ್ನಿ ಆಗಲಿ, ಆತ್ಮೀಯ ಗೆಳೆಯರಾದ ನಮ್ಮ ಹಾಲಪ್ಪಣ್ಣ ಆಗಲಿ, ಎಲ್ಲ ಯೂಟ್ಯೂಬ್ ಚಾನಲ್ದವ್ರು ಬಂದಾರ, ನಿಮಗೆಲ್ಲ ಧನ್ಯವಾದಗಳು.
ಹೌದು. ಹೌದು. ಹೌದು.
ಯಾಕಂದ್ರೆ ಆಳಿಗೆ ಪಿಂಟು ಮಾಸ್ತರಂದು ಯಾವ ಊರಾಗ ಎಲ್ಲಿ ಹಾಡಿಕೆ ನಡೆದವ, ಏನು ಪ್ರಶ್ನೆ ಕೇಳ್ಯಾನ, ಏನು ವಿಷಯ ಹೇಳ್ಯಾನ ಅನ್ನೋದು ಕಬ್ಬೂರದವ್ರು ಅಷ್ಟೇ ಅಲ್ಲ, ನನ್ನ ಅಂಶದ ಮುತ್ತೆ ಮಾಳಿಂಗರ ಮುತ್ತಿನ ಮಠ ಮನ್ಯಾಗ ಪ್ರತಿಯೊಬ್ಬರು ಕೇಳ್ತಾರೆ ಇವರ ಪುಣ್ಯದಿಂದ.
ಹೌದು ಹೌದು.
ಅದಕ್ಕೆ ವಿಷಯ ಆನಂದದಿಂದ ಆಗ್ತದ. ಮಾತಾಡ್ದಾಗ ಏನ್ರ ಆಗಿತ್ತಂದ್ರೂ ದಯವಿಟ್ಟು ಡಿಲ್ಟ್ ಕಟ್ ಮಾಡೋದ್ರಿ.
ಹೌದು.
ನಮ್ಮದೇ ನಿಂದ ಆಗಿಲ್ಲ ಖರೆ, ಪರಸು ಮಾಸ್ತರ್ ಹೋಗಳೆ ನಿಮ್ಮ ಜೀವನಾಗತ್ತ, ನಾವೆಲ್ಲ ಡಿಲ್ಟ್ ಮಾಡ್ರಿ. ಅಲ್ಲಿ ಮಂದಿ ಬರೋಬ್ಬರಿ ಇದ್ದಿತ್ತು ಹಿಂಗೆ ಅತ್ತ ನಾವ ಡಿಲೀಟ್ ಮಾಡಿದ್ರಿ ನಮ್ದು ಯೂಟ್ಯೂಬ್ಗೆ ಮತ್ತೊಮ್ಮೆ ಬರೋದಿಲ್ಲ ನೀವು.
ಹೌದಾ?
ನಿಮಗೊಂದು ಮಾತು ಹೇಳ್ತ, ನಾ ಫೋನ್ ಹಚ್ಚೈತಿ ಯಾವ್ರಿಲ್ಲ ಮಾರಿ ಮುಂದೆ.
ಹೌದು. ಹೌದು.
ಏನಾಗ್ಯದ ಇದು ಎಲ್ಲ ಕಡೆ ಬಿಡುದು. ಯಾಕಂದ್ರೆ ಪರಸು ಮಾಸ್ತರ್ ಯಾವಾಗ ಪಿಂಟು ಮಾಸ್ತರ್ಗೆ ನೋಡ್ತೇಳಿ ಯೂಟ್ಯೂಬ್ದವ್ ನೀ ತಂದಾನಂದ್ರ ನಾಳೆಗೆ 5 ಆಗತ್ತನ ಆರ್ತಿ ಅಂತೇಳಿ ಅಂದೆ ಅಂದ್ರೆ ನೀವು ಬದಲು ಹುಟ್ಟದಂಗ ಮತ್ತೆ.
ಹೌದು ಹೌದು.
ಸುಳ್ಳಿಲ್ರಿ, ನಾಳೆ ಹಗಲತ್ನು ಹಾಡಿಕೆ ಆಗಲಿ, ಪುಕಟ್ ಹಾಡಿಕೆ. ಗುರುನಾಥ ಕಾಕ ಇಟ್ಟೆ ಹೋರಪ್ಪ ನೀವು ಅನ್ಬೇಡ್ರಿ. ನಿಮ್ಗೆ ವಜ್ಜೆ ಏನಾಗೋದು, ಬರೇ ಊಟಿಂದ ಅಟ್ಟೆ ಅಲ್ಲ, ಊಟ ನಿಮ್ಮದು ಅದನ್ನು ವಜ್ಜೆ ಆಯ್ತಂದ್ರೆ ನಾವೇ ಉಂಡು ಬರ್ತೀವಿ. ಆದ್ರೆ ಖರೆ ಒಟ್ಟು ಮುತ್ತಿನ ಗುಡಿಯಾಗ ನಾಳೆ ಹಗಲಿ ಹಾಡಿಕೆ ಆಗಬೇಕೆ. ಕಬ್ಬೂರದಾಗ ಭಾಳ ಮಂದಿ ಹಿಂಗೆ ಸುಮ್ಮ ಅರ್ವಿ ಹಾವು ಪಿಂಟು ಮಾಸ್ತರ್ ಅಂದ್ರೆ ಒಟ್ಟು ಅರ್ವಿ ಹಾವು ಮಾಡಿ ಬೆದರ್ಸ್ಬೇಕತ್ತಾರ. ಪರಸು ಮಾಸ್ತರ ಏ ಹಿಜಡೋಂಕ ಫೌಜ ಮರದೋಂಕ ಫೌಜ.
ಹೌದು ಹೌದು.
ಇದು ಶೀರಿ ಉಡವ್ರದ ಮ್ಯಾಳಲ್ಲೋ, ಇದು ಪಕ್ಕ ಗಂಡಸರ ಮ್ಯಾಳ ಬಂದು ನಿಂದ ಏನು ತಿಂಡದ ಇವತ್ತು ಈ ಪೊಳ್ಯಾಗ ಆಗಿ ಹೋಗಲಿ.
ಹೌದು ಹೌದು ಹೌದು.
ಬೆಕ್ಕಾದ ತಿಂಡಿ ಅಂದ್ರೆ ಬೇರೆ ತಿಳ್ಕೊಬೇಡ, ಜ್ಞಾನದ ತಿಂಡಿ.
ಹೌದಾ?
ತಿಂಡಿ ಒಳಗೆ ಫರಕ್ ಅದಾವ.
ಹೌದು.
ಮನಿ ಮಾರ ತಿಂಡಿ ಬೇರೆ, ಹೊಲ ಮನಿ ತಿಂಡಿ ಬೇರೆ.
ಹೌದು.
ಇಲ್ಲಿ ಬ್ರಹ್ಮ ವೇದಿಕೆ ಮ್ಯಾಗ ಜ್ಞಾನದ ತಿಂಡಿ ತಿಳಿದು ಹೋಗಲಿ. ನೀ ಯಾವಾಗ ನನಗೆ ಅಂದಿದಿ ನೋಡಿ, ನಾ ಮುಂಜೆ 10 ತನ ಅಂದಿದ, ನೀ ಸಂಜೆ 5 ಗಂಟೆ ತನ ಅಂದಿದೆ ಅಂದ್ರೆ 5 ಗಂಟೆ ಆಗುತ್ತನ ಮಂಗಳಾರತಿ ಇಲ್ಲ, ಪುಗಾಟ್ ಹಾಡಿಕೆ ಆಗಲಿ, ಇದೇ ಹಾದಿ ಕೈಲಿಗಿತ್ತಿದ ನಾನು.
ಹೌದು ಹೌದು.
ಒಂದು ವೇಳೆ 5 ಗಂಟೆ ತನ ಹಾಡಿಕೆ ಮಾಡಲಾರ್ದೆ ಮುಂಜಾನೆ ಎದ್ದು ಪರಗ್ ಬಿದ್ದು ಕಮಿಟಿ ಅವ್ರು ರೊಕ್ಕ ಕೊಟ್ರೆ ಅಂದ್ರೆ ಆ ರೊಕ್ಕ ನಾ ತಗೋಲ್ಲ, ದಯವಿಟ್ಟು.
ಹೌದು ಹೌದು.
ಅದು ರೊಕ್ಕ ನನಗೆ ಬೇಡ, ಸಂಜೆ ತನ ಹಾಡಿಕೆ ಆಗಿನೇ ಹೋಗಲಿ. ಕರೆ ಮಾಸ್ತರ, ದೈವದವ್ರಿಗೆ ಏನು ಅನ್ಬೇಡ, ನಿನಗೆ ಎಷ್ಟು ತಿಳಿತದ ಆಟ ಅನುಭವ ವಿಷಯ ಏನು ಮಾತಾಡೋದಲ್ಲ ನೀ ದೈವದವರು. ಅಣ್ಣ ಎಲ್ಲರಿಗೂ ವಿನಂತಿ ಅದ, ದೈವದವ್ರಿಗೆ ವಿನಂತಿ, ಅವ ಎಟ್ಟತನ ಮಾತಾಡ್ತಾನ ಮಾತಾಡಿ, ಇವತ್ತು ಹೊತ್ತು ಹೊಂಡತನ ಆರ್ತಿ ಬೇಡ, ನಾಳೆ ಸಂಜೆ ತನ ಅಂದನ ಅವನಿಗೆ ಒಂದು ತಾಸು ಮಾತಾಡ ಕೊಡ್ರಿ, ಯಾರು ಏನು ಅನ್ಬೇಡ್ರಿ, ನಿಮ್ಮ ಮನೆ ಮಗ ಅಂತೇಳಿ ನಂದು ವಿನಂತಿ ಅದ. ಹಾ ನಿಮ್ಮ ಮನಿ ಮಗ ತಿಳಿ ವಿನಂತಿ ಅದ. ಮಾಳಿಂಗರಾಯ ಮುತ್ಯನ ಮಠ ಮನಿ ಇದು, ಅಂಶದ ಮುತ್ತೆ ಏನು ಬೇಡ, ಅವು ಎರಡು ನಮ್ಮ ದೇವ್ರೇ. ನಮಗೆ ಅಂಶದ ಮುತ್ಯನೂ ಬೇಕು, ಮಾಳಿಂಗರಾಯ ಮುತ್ಯನೂ ಬೇಕು.
ಹೌದು. ಹೌದು.
ನಾವು ಗುಡ್ಡಕ್ಕೂ ಹೋಗ್ತೇವೆ, ಹುಲಜಂತಿಗೆ ಹೋಗ್ತೇವೆ. ದೇವ್ರು ಏನು ಮಾಡ್ಯಾರ್ರಿ? ಆ ಅದಕ್ಕೆ ಅವರಿಬ್ಬರು ನಮ್ಮ ಅಪ್ಪಗಳು ಯಾರ?
ಹೌದು.
ಮಾಳಿಂಗರಾಯ ಮುತ್ತೆ, ಅಂಶದ ಮುತ್ತೆ, ಬೀರದೇವರ, ಮಹಾದಲಿಂಗ ಮಲಕಾರ ಸಿದ್ಧ ಎಲ್ಲರ ಆಶೀರ್ವಾದ ನಮ್ಮ ಮ್ಯಾಗದ, ಪರಸು ಮಾಸ್ತರ್ ಮ್ಯಾಗನೂ ಅದ, ಗೌಡ್ರ ಶಿಶುಮಗ ಅದಾನ. ಅಂದ್ರೆ ಯಾವಾಗ ಈ ಮಾತು ಇಲ್ಲಿ ಬಂದದಂದ್ರೆ 5 ಗಂಟೆ ತನಕ ಹಾಡಿಕೆ ಆಗುತ್ತದ. ನೀವೆಲ್ಲರೂ ಶಾಂತ ರೀತಿಯಿಂದ ಕೂತು ಗುರು ಶವದಲ್ಲಿ ತಲ್ಲಿನಾಗಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ. ಹಚ್ಚು.
ಆಗ್ಲಿಯಪ್ಪ.
ಯಾವ ಥರದಲ್ಲಿ ಶಿರಿಯಾಳ ರಾಜನ ಮನಿ ಒಳಗೆ ಶಿರಿಯಾಳ ರಾಜ ಚಾಂಗುಣ ಸತಿಪತಿ ಬಹಳ ಭಕ್ತಿದಿಂದ ದುಡಿತಿದ್ರು.
ಶಂಭು ಮಹಾದೇವ್ಗ.
ಶಂಭು ಮಹಾದೇವನ ಪರಮಾತ್ಮನ ಭಕ್ತರವರು. ಪರಮಾತ್ಮನ ಭಕ್ತಿ ಮಾಡಿದಾಗ ಒಂದು ಸಾಧನ ರೂಪ ತೊಟ್ಟ ಪರಮಾತ್ಮ ಮನೆಗೆ ಹೋದ ಬಳಿಕ ಯಾವ ರೀತಿಯಿಂದ ಪರೀಕ್ಷೆ ಮಾಡ್ತಾನ ಚಾಂಗುಣ ದೇವಿಗೆ, ಯಾವ ರೀತಿಯಿಂದ ನಿನ್ನ ಮಗನಿಗೆ ಕಡಿದು ಅಡಿಗೆ ಮಾಡತ್ತೇಳಿ ಕೇಳ್ತಾನ ಅನ್ನೋದು ನಾಲ್ಕು ನುಡಿ ಸಾಲ ಹಾಡ್ತೀವಿ. ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಕಳಕಳಿ ವಿನಂತಿ.
ಆಗ್ಲಿಯಪ್ಪ.